ಯಾವುದೇ ಹೇರ್ ಕಲರ್ ಬೇಡ, ಹೇರ್ ಡೈ ಬೇಡ, ನ್ಯಾಚುರಲ್ ಆಗಿ ನಿಮಗೆ ತಲೆ ಕೂದಲು ಕಪ್ಪಾಗಬೇಕಾ? ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಪ್ಪಾಗುತ್ತೆ. ಇದನ್ನು ಮಾಡಿಕೊಂಡು ತಕ್ಷಣ ಹಾಕೋಬೋದು. ಇದನ್ನು ಹಾಕೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಪಂಚಪತ್ರದ ಎಲೆನ ತೊಗೊಂಡಿದ್ದೀನಿ. ಇದು ಪಂಚಪತ್ರೆ ಗಿಡ. ಇದು ಒಂದು ಗಿಡನ ಹಾಕ್ಕೊಂಡ್ರೆ ನಿಮಗೆ ಪಾಟಲ್ಲಿ ತುಂಬವಾಗಿ ಬೆಳೆಯುತ್ತೆ. ಇದು ಒಳ್ಳೆ ಒಂದು ಮೆಡಿಷನ್ ಪ್ಲ್ಯಾಂಟು. ಬೆ ಇದನ್ನ ಎಲೆಯನ್ನು ಚಿಕ್ಕ ಮಕ್ಕಳಿಗೆಲ್ಲ ಕುಟ್ಟುಬಿಟ್ಟು ಅದರ ರಸನ ಕೊಡ್ತಾರೆ. ನಮ್ಮ ಅಮ್ಮ ಎಲ್ಲ ಮಾಡ್ತಾಯಿದ್ರು, ಈ ಎಲೆ ರಸವನ್ನು ಕುಟ್ಬಿಟ್ಟು ನಮ್ಮ ಮಕ್ಕಳಿಗೆಲ್ಲ ಕೊಡ್ತಾಯಿದ್ರು. ನಮಗೆ ಕೂಡ ಕೊಟ್ಟಿದ್ದಾರೆ, ಹೊಟ್ಟೆ ನೋವು ಬರಲ್ಲ ಅಂತ. ಮತ್ತು ಮಕ್ಕಳು ತುಂಬ ಹಠ ಮಾಡ್ತಾರೆ. ಹಠ ಮಾಡುವ ಸ್ವಭಾವ ಮಕ್ಕಳು ಕೂಡ ಈ ರಸನ ಕುಡಿಯೋದ್ರಿಂದ ಹಠ ಮಾಡುವ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇದರಲ್ಲಿ ತುಂಬ ಔಷಧಿ ಗುಣ ಇದೆ ಇದನ್ನು ಯೂಸ್ ಮಾಡೋದ್ರಿಂದ. ಇದು ನೋಡಿ, ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಈ ಥರ ಇರುತ್ತೆ. ಹಿಂದ್ಗಡೆ ಸೈಡು ಸ್ವಲ್ಪ ಬಿಳಿ ಕಲರ್ ಇರುತ್ತೆ, ಮುಂದ್ಗಡೆ ಗ್ರೀನ್ ಆಗಿರುತ್ತೆ. ಇದನ್ನು ಕ್ಲೀನಾಗಿ ಬಿಡಿಸ್ಕೊಂಡು ತೊಳೆದುಬಿಟ್ಟು ಯೂಸ್ ಮಾಡ್ಕೋಬೇಕು. ಇದನ್ನು ಪಂಚಪತ್ರೆ ಅಂತಲೂ ಕರೀತಾರೆ, ಮಂಜಿಪತ್ರೆ ಅಂತಲೂ ಕೂಡ ಕರೀತಾರೆ, ಅಥವಾ ಮಾಚಿ ಪತ್ರೆ ಅಂತಲೂ ಕೂಡ ಕರೀತಾರೆ ಇದನ್ನು. ಇವಾಗ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನು ಕಲೋಂಜಿ ಸೀಡ್ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ. ಬಿಳಿ ಕೂದಲಿನ ಸಮಸ್ಯೆ ಇವಾಗ ಸ್ಟಾರ್ಟ್ ಆಗ್ತಾ ಇದ್ದರೆ ಆ ಬಿಳಿ ಕೂದಲಿನ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದು ಪಲಾವ್ ಎಲೆ. ಪಲಾವ್ ಎಲೆ ಹಾಕೊಳ್ಳೋದ್ರಿಂದ ತಲೆಯಲ್ಲಿ ಹೊಟ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ, ಕೂದಲು ಉದ್ದವಾಗಿ ಬೆಳೆಯುತ್ತೆ. ಈ ಮಂಜಿಪತ್ರೆ ಗಿಡವನ್ನು ಹಾಕೊಳ್ಳೋ ಎಲೆಯನ್ನು ಹಾಕೊಳ್ಳೋದ್ರಿಂದ ನಿಮಗೆ ತಲೆನೋವು, ಮೆಹಂದಿ ಎಲ್ಲ ಹಾಕ್ಕೊಂಡಾಗ ತಲೆನೋವೆಲ್ಲ ಬರುತ್ತೆ ಅಂದರೆ ತಲೆನೋವು ಕೂಡ ಕಡಿಮೆ ಆಗುತ್ತೆ ಇದನ್ನ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ. ಇದು ಒಳ್ಳೆಯ ಒಂದು ಘಮ ಕೂಡ ಬರುತ್ತೆ ನಿಮ್ಮ ತಲೆ ಹಾಕಿ ತಲೆ ತೊಳೆದಾಗ. ಮತ್ತು ಆ ಎಲೆನ ಮುಟ್ಟಿದ್ರೂ ಕೂಡ ಒಳ್ಳೆಯ ಒಂದು ಸ್ಮೆಲ್ ಬರುತ್ತೆ. ಇದನ್ನು ಕಳೆ ಗಿಡ ಅಂತ ಕಿತ್ತು ಬಿಸಾಕ್ತೀವಿ. ಇದನ್ನು ಬೆಳೆದು ರೈತರು ಬೆಳೆದು ಕೂಡ ಮಾರ್ತಾರೆ. ತುಂಬ ಒಳ್ಳೆಯ ಒಂದು ಔಷಧಿ ಇರುವ ಗಿಡ ಮಂಜಿಪತ್ರೆ ಗಿಡ. ಇದನ್ನು ಕುಟ್ಟುಬಿಟ್ಟು ನೀರಲ್ಲಿ ಹಾಕ್ಕೊಂಡು ಕೂಡ ಕುದಿಸ್ಕೋಬೋದು, ಇಲ್ಲ ಅಂದರೆ ಹಾಗೇ ಡೈರೆಕ್ಟಾಗಿ ನೀವು ಈ ಥರ ಕುದಿಸ್ಕೋಬೋದು. ನಾನು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಕೂದಲು ಉದ್ದ ಇರೋರು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಕೂದಲು ಇದೆ ಅನ್ನೋರು ಸ್ವಲ್ಪ ಹಾಕ್ಕೊಂಡು ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಅದು ಒಳ್ಳೆಯ ಒಂದು ಕಲರ್ ಬರುತ್ತೆ, ಒಳ್ಳೆಯ ಒಂದು ಘಮ ಕೂಡ ಬರ್ತಾ ಇರುತ್ತೆ. ಇದನ್ನು ಹಾಕೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ ಈ ಥರ ಮಾಡಿ ಹಾಕೊಳ್ಳೋದ್ರಿಂದ. ತುಂಬ ರಫ್ ಆಗಿದೆ ಅಂತ ಹೇಳಿದ್ರೆ ಈ ಈ ಎಲೆನ ಯೂಸ್ ಮಾಡಿ ನೋಡಿ. ಮತ್ತು ಇದು ಒಂದು ಗಿಡನ ತಂದು ನೀವು ಪಾಟಲ್ಲಿ ಹಾಕ್ಕೊಂಡ್ರೆ ತುಂಬ ಆಗುತ್ತೆ.
ಈ ಎಲೆನ ಹಾಕೊಳ್ಳೋದು ಹಾಕ್ಕೊಳ್ಳೋದ್ರಿಂದ ಕೂದಲಿನ ಎಲ್ಲ ಸಮಸ್ಯೆ ಕೂಡ ಕಡಿಮೆಯಾಗುತ್ತೆ ಮತ್ತು ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಈ ಥರ ಕುದೀತಾ ಇದ್ದರೆ ಒಂದು ಒಳ್ಳೆಯ ಒಂದು ಕಲರ್ ಬರುತ್ತೆ ನೋಡಿ. ಇವಾಗ ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಬ್ಲ್ಯಾಕ್ ಆಗಿದೆ ಅಂತ. ಕೈಯಲ್ಲಿ ಕೂಡ ನಿಮಗೆ ಕಪ್ಪು ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಈ ರಸನ ನೀವು ಕುಟ್ಬಿಟ್ಟು ಯೂಸ್ ಮಾಡ್ತೀನಿ ಅಂದರೆ ಬಟ್ಟೆಗೆಲ್ಲ ಬಿದ್ದರೆ ಆ ರಸ, ಆ ಎಲೆದು ರಸ ಬಿದ್ದರೆ ಹೋಗಲ್ಲ ಬಟ್ಟೆಯಲ್ಲಿ. ಇವಾಗ ನೀ ಫ್ರೆಶ್ ಆಗಿರುವ ಅಲೋವೆರಾ ತೊಗೊಂಡಿದ್ದೀನಿ. ಈ ಅಲೋವೆರಾ ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ಇದನ್ನು ಫಸ್ಟು ತೊಳ್ಕೊಬೇಕು. ನೋಡ್ತಾ ಇರ್ಬೋದು, ಫಸ್ಟ್ ಕಿತ್ಕೊಂಬಂದ ತಕ್ಷಣ ಈ ಅಲೋವೆರಾದಲ್ಲಿ ಒಂಥರ ಯೆಲ್ಲೋಯಿಶ್ ಹಾಲು ಥರ ಇರುತ್ತೆ. ಇದನ್ನು ತಲೆಗೆ ಹಾಕೋಬಾರ್ದು. ತಲೆಗೆ ಹಾಕ್ಕೊಂಡ್ರೆ ಇಚ್ಚಿಂಗ್ ನವೆ ಅಂತ ಏನು ಹೇಳ್ತೀವಿ ಸ್ಟಾರ್ಟ್ ಆಗುತ್ತೆ. ಕ್ಲೀನಾಗಿ ತೊಳೆದುಬಿಟ್ಟು ಯೂಸ್ ಮಾಡಿ ಅಲೋವೆರಾನ ಯೂಸ್ ಮಾಡುವಾಗ. ಇದನ್ನು ಕ್ಲೀನಾಗಿ ತೊಳೆದು ಆದಮೇಲೆ ಒಂದು ಹತ್ತು ನಿಮಿಷ ನೀರಲ್ಲಿ ಇಟ್ಬಿಡಿ. ಈ ಥರ ನೀರಲ್ಲಿ ಇಟ್ಟ ತಕ್ಷಣ ಅದರ ಹಾಲೇನಿರುತ್ತೆ ಅದು ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ ನೀರಲ್ಲಿ. ಇವಾಗ ಕ್ಲೀನಾಗಿ ತೊಳೆದುಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಹತ್ತು ನಿಮಿಷ ಆದಮೇಲೆ ನೋಡಿ, ಇವಾಗ ಕಟ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಬರೀ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೀನ್ ಇದ್ದರೂ ಏನಾಗಲ್ಲ. ಸೈಡ್ ಸೈಡ್ ಮುಳ್ಳೆಲ್ಲ ತೆಗೆದುಬಿಟ್ಟು ನೀವು ಹಾಗೇ ಹಾಕೋಬೋದು. ಒಂದು ಫೋರ್ಕಿನ ಸಹಾಯದಿಂದ ಕೂಡ ಚಿಕ್ಕದಾಗಿ ಜೆಲ್ಲು ಕೂಡ ತೆಗಿಬೋದು. ಇಲ್ಲ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಜೆಲ್ ರೆಡಿ ಆಗುತ್ತೆ. ಅದರಿಂದ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಬೋದು. ಅಲೋವೆರಾ ಜೆಲ್ಲನ್ನೇ ಹಾಕೋಬೇಕು ಅಂತಲೇ ನಿಮಗೆ ದಾಸವಾಳದ ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ದಾಸವಾಳ ಎಲೆನ ಚೆನ್ನಾಗಿ ತೊಳೆದುಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ನೀವು ತಲೆಗೆ ಅಪ್ಲೈ ಮಾಡ್ಕೋಬೋದು. ಆವಾಗ ಕೂದಲು ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಜೆಲ್ಲನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಜೆಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಚೆನ್ನಾಗಿ ತಣ್ಣಗಾಗಿದೆ. ಈ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಮಂಜಿಪತ್ರೆ ಎಲೆನ ನಾನು ಕುದಿಸಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಇಟ್ಬಿಟ್ಟು ಕುದಿಸ್ಕೋಬೋದು. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗಲ್ಲ. ತಲೆ ಕೂಡ ಒಳ್ಳೆ ಒಂದು ಸ್ಮೆಲ್ ಬರ್ತಾ ಇರುತ್ತೆ ಈ ಎಲೆನ ಯೂಸ್ ಮಾಡೋದ್ರಿಂದ. ಇವಾಗ ನಾನು ಆಲ್ಪ್ಸ್ ಅವರ ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುವಂತಹ ಇಂಡಿಗೋ ಪೌಡ್ರು. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ. ಇದು ಒಂದು ಗಿಡದ ಎಲೆ ಅಷ್ಟೇ, ಬೇರೆ ಯಾವುದೇ ಕೆಮಿಕಲ್ನ ಬಳಸಿಲ್ಲ ಇದರಲ್ಲಿ. ಇದನ್ನು ನ್ಯಾಚುರಲ್ ಆಗಿ ನಾವು ಯೂಸ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪುಡಿ ಇದು ಇಂಡಿಗೋ ಪೌಡ್ರು. ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ, ಇಲ್ಲ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಇಂಡಿಗೋ ಪೌಡ್ರು ಸಿಗುತ್ತೆ. ನಾನು ಇಂಡಿಗೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಇಂಡಿಗೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈ ಬರೀ ಇಂಡಿಗೋ ಪೌಡ್ರನ್ನು ಕೂಡ ಯೂಸ್ ಮಾಡ್ಬೋದು.
ನಾನು ಇದಕ್ಕೆ ಮೆಹಂದಿ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಮೆಹಂದಿ ಪುಡಿ ಹಾಕೊಳ್ಳೋದ್ರಿಂದ ಕೂದಲು ಒಳ್ಳೆ ಒಂದು ಕಲರ್ ಬರುತ್ತೆ. ಮೆಹಂದಿ ಮತ್ತು ಇಂಡಿಗೋ ಪೌಡ್ರ್ ಹಾಕೊಳ್ಳೋದ್ರಿಂದ ನಿಮಗೆ ಒಂದು ತುಂಬ ಡಾರ್ಕಾಗಿ ಕಪ್ಪಾಗಲ್ಲ, ಮೀಡಿಯಮ್ ಆಗಿ ಕಪ್ಪಾಗುತ್ತೆ. ನೋಡೋಕ್ಕೆ ಕೂಡ ಕೂದಲು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ಆದ್ದರಿಂದ ನಾನು ಎರಡು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅಲೋವೆರಾ ಜೆಲ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಆ ಜೆಲ್ಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೆಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೀವು ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತು ಬಿಡಬೇಕು ಅಂತಲೇ ಇಲ್ಲ. ಪಂಚಪತ್ರೆ ಎಲೆನ ನಾವು ಕೂಡ ಬೆಳಗಿನ ಜಾವ ಕುಡಿಬೋದು. ಅದರ ರಸನ ಸ್ವಲ್ಪ ಕಹಿ ಆಗಿರುತ್ತೆ ರಸ. ಮತ್ತು ಪಂಚಪತ್ರೆ ಹಾಕೊಳ್ಳೋದ್ರಿಂದ ನಿಮಗೆ ತಲೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ, ಮತ್ತು ತಲೆನೋವು ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಹದಿನೈದು ನಿಮಿಷ ಬಿಟ್ಟು ಆಮೇಲೆ ತಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಳ್ಳೆ ಒಂದು ಹೇರ್ ಪ್ಯಾಕ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಕೂದಲು ಕೂಡ ಸಾಫ್ಟ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಹದಿನೈದು ನಿಮಿಷ ಆಗಿದೆ. ಹದಿನೈದು ನಿಮಿಷ ಆದಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಕೂದಲು ತೋರಿಸ್ತಾ ಇದ್ದೀನಿ. ಕೂದಲು ಬೆಳೀತಾ ಇದ್ದರೆ ನಿಮಗೆ ಬಿಳಿ ಕೂದಲು ಬಂದೇ ಬರುತ್ತೆ. ಬುಡದಲ್ಲಿ ಜಾಸ್ತಿ ಬಿಳಿ ಕೂದಲು ಇರುತ್ತೆ, ಅದರಿಂದ ನಾನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಮೇಲೆ ಹಾಕೊಂಡು ಆದಮೇಲೆ ಎರಡು ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ಫುಲ್ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಬಿಳಿ ಕೂದಲಿದೆಯೋ ಅಲ್ಲೇ ಹಾಕಬೇಕು ಅಂತನಿಲ್ಲ, ಫುಲ್ ತಲೆಗೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಕೂದಲಿಗೆ ಹಾಕಿ ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಪ್ಪಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.